ಹಾಯ್, ಹಲೋ, ನಮಸ್ಕಾರ. ಜಾನು ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತೊಂದು kitchen tips ಹೇಳ್ತಾ ಇದ್ದೀನಿ. ಅದೇನೆಂದರೆ, ಹಾಲು ಎಲ್ಲ ಸೋರಿ, ಇಲ್ಲ ಅನ್ನಕ್ಕೇನಾರ ಇಟ್ಟಿದ್ದು ಅನ್ನದ್ದೆಲ್ಲ ಸೋರಿ ಈ ಥರ ಗಲೀಜಾಗಿದ್ದರೆ ಸ್ಟೌವ್ನ ಫಸ್ಟ್ ಒಂದು ಲೆಮನ್ನಲ್ಲಿ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡು ಕ್ಲೀನಾಗಿ ಇದೆಲ್ಲ ತಿಕ್ಕಬೇಕು.
ಬಿಟ್ರು ಈ
ಇದಾದಮೇಲೆ ತಿಕ್ಕಿ ನೀಟಾಗಿ ಒಂದು ತಂತಿ ಗುಂಜು ಅಂತಾರಲ್ಲ, ಅದರಲ್ಲಿ ತಿಕ್ಕಿದ್ರೆ ಬೇಗ ಹೋಗುತ್ತೆ. ಈ ಥರ ಎಲ್ಲ ವಾಶ್ ಮಾಡ್ಕೊಳ್ಳಿ. ಇದಾದ ನಂತರ ವಿಮ್ ಜೆಲ್ ತೊಗೊಳ್ಳಿ. ವಿಮ್ ಜೆಲ್ ತೊಗೊಂಡು ನೀಟಾಗಿ ಎಲ್ಲ ಕ್ಲೀನ್ ಆಗೋ ಥರ ಒರೆಸ್ಕೊಳ್ಳಿ. 2-3 ಸಲ ಒರೆಸ್ಕೊಳ್ಳಿ. ಅವಾಗೆಲ್ಲ ಉಕ್ಕಿದ್ದು ಎಲ್ಲ ಹೋಗುತ್ತೆ. ಸ್ವಲ್ಪ ಮೊದಲಿಗೆ ನೀರು ಹಾಕಿ ನೆನೆಸ್ಕೊಂಡಿರಿ. ಈ ಥರ ರೆಡಿ ಆಗುತ್ತೆ ಲಾಸ್ಟಿಗೆ. ಜ್ಞಾನ, ನಿಮ್ಮ ಅಪ್ಪಾಜಿ ಹೆಸ್ರೇನವ?
ಮುತ್ತತ್ತಿರಾಜು ಫುಲ್ಲು ಚಾಚು ಸೂರಜ್.
ಹೀರೆಕಾಯಿ ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಒಂದು ಅಗಲ ಪಾತ್ರೆ ತಗೊಂಡು ಈ ಥರ ಲೇಯರಾಗಿ ಕಟ್ ಮಾಡ್ಕೊಂಡಿರಿ ಹೀರೆಕಾಯಿ. ಇದೊಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಉಪ್ಪು ಹಿಡಿಬೇಕು ಅದಕ್ಕೆ ಹೀರೆಕಾಯಿಗೆ. ಬಾಡಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬಾಡಲಿ ಅದು, ಒಳಗಿರೋ ನೀರೆಲ್ಲ ಸಿಂಗಬೇಕು. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದು ಬೇಯಲಿ. ಇದ್ರ ಜೊತೆಯೇ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿರ್ತೀವಲ್ಲ, ಸ್ವಲ್ಪ ನೋಡ್ಕೊಂಡು ಆ್ಯಡ್ ಮಾಡಿ. ಸ್ವಲ್ಪ ಕುದೀಲಿ ಇದು. ಕುದ್ದಾದಮೇಲೆ ಒಂದು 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 ಸ್ವಲ್ಪ ಬೇಳೆ, ಟೊಮೊಟೊ, ಒಂದು 3 ಟೊಮೊಟೊನು ಮೊದಲಿಗೆ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿದ್ಮೇಲೆ ಸ್ವಲ್ಪ ಇದು ಕುದೀಲಿ. ಚೆನ್ನಾಗಿ ಕುದ್ಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ ಎರಡೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಫುಲ್ಲು ಮಿಕ್ಸ್ ಮಾಡ್ಕೋಬೇಕಿದು. ಇವಾಗಲೇ ನೋಡ್ಕೊಳ್ಳಿ, ಉಪ್ಪು ಹುಳಿ ಖಾರ ಎಷ್ಟೆಷ್ಟು ಬೇಕು ಅಂತ ನೋಡ್ಕೊಂಬಿಡಿ. ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಉಪ್ಪು ಆ್ಯಡ್ ಮಾಡಿದ್ದೆ. ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಒಂದು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆಗೆ ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಇದು ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಎಣ್ಣೆ ಒಳಗೆ ಫ್ರೈ ಆಗಬೇಕಿದು. ಇದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ ಸಾಂಬಾರು. ಇದು ಇವಾಗ ಫ್ರೈ ಎಲ್ಲ ಆದಮೇಲೆ ಹೀರೆಕಾಯಿ ಎಲ್ಲ ಬೆಂದಿರುತ್ತಲ್ವ, ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ಹೆಚ್ಚಿಸ್ಕೊಳ್ಳಿ. ಇದು ಅನ್ನಕ್ಕೆ ಅಲ್ದಲೇ ಮತ್ತು ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಆದರೆ ಕೆಲವೇ ಕೆಲವು ಅಮ್ಮಂದರು ಮಾತ್ರ ಇಡೀ ಸೊಸೈಟಿನೇ ತಮ್ಮ ಮಕ್ಕಳ ಥರ ನೋಡ್ತಾರೆ.
ಇನ್ನು ಸ್ವಲ್ಪ ಕುದಿಸ್ಕೊಳ್ಳಿ. ಅದು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ.
ಅಮ್ಮ, 100 ಜನಕ್ಕೂ 100 ಮಾತಿರುತ್ತೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆ್ಯಡ್ ಮಾಡಿದ್ದೀನಿ.
ನಾನು ಹೇಳೋದೊಂದು ಮಾತು.
ಇವತ್ತಿನ ವೀಡಿಯೋ ಇಷ್ಟೇ.